ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಲೂಕಾ ಸುವಾರ್ಥ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಚನ. ಆತನು ಯೆರೂಸಲೇಮಿಗೆ ಪ್ರಯಾಣವಾಗುವಾಗ ಸಮರಿಯ ಗಲಿಲಾಯ ಸೀಮೆಗೆ ನಡೆದು ಹೋಗುವ ಹಾದಿಯಲ್ಲಿ ಒಂದು ಹಳ್ಳಿ ಬಂದಾಗ ಹತ್ತು ಮಂದಿ ಕುಷ್ಠಿ ರೋಗಿಗಳು ಎದುರಿಗೆ ಬಂದರು. ಏಸಪ್ಪ, ನಿನಗೆ ಸ್ತೋತ್ರ, ನಮಗೆ ಈ ಕುಷ್ಠವ್ಯಾಧಿಯನ್ನು, ಈ ಕಳಂಕವನ್ನು ತೊಳಿ, ಶುದ್ಧಿ ಮಾಡು ಅಂತ ಕೇಳಿಕೊಂಡಿದ್ದಾರೆ. ಆಗ ಹೋಗಿ ನಿಮ್ಮ ಯಾಜಕರಿಗೆ ತೋರಿಸ್ಕೊಳ್ರಿ ಅಂತ ಹೇಳಿದಾಗ ಯಾಜಕರಿಗೆ ತೋರಿಸ್ಕೊಳ್ಳೋಣ ಅಂತಂದು ಅವರು ಹೋಗ್ತಾ ಇದ್ದಾರೆ. ಅವರು ಹೋಗ್ತಾ ಇಲ್ಲ ಇದ್ದ ಹಾದಿಯಲ್ಲಿ ಅವರ ಸ್ವಸ್ಥತೆ ಆಯಿತು, ಶುದ್ಧಿ ಆಯಿತು. ಕುಷ್ಠರೋಗಿ ಅವ್ರನ್ನ ಬಿಟ್ಟು ಬಿಟ್ಟು ಓಡಿ ಹೋಗ್ಬಿಟ್ಟು ಆ ರೋಗವು ಅವರಲ್ಲಿ ಕಾಣಲಿಲ್ಲ. ಕುಷ್ಠಿ ರೋಗಿ ಅವರನ್ನು ಬಿಟ್ಟು ಯೇಸು ಕ್ರಿಸ್ತನ ಮಾತಿನಲ್ಲಿ ಶಕ್ತಿ ಇದೆ, ಯೇಸು ಕ್ರಿಸ್ತನ ಮಾತಿನಲ್ಲಿ ಶಾಂತಿ ಇದೆ. ಯೇಸು ಕ್ರಿಸ್ತನ ಮಾತು ಕೇಳಿದರೆ ಸಾಕು, ಅವರಿಗೆ ಬಿಡುಗಡೆ, ದುರಾತ್ಮ ಕಟ್ಟುಗಳಿಂದ, ಸಾತಾನು ಬಂಧಕಗಳಿಂದ. ಯೇಸು ಕ್ರಿಸ್ತು ಒಂದು ಮಾತು ಹೇಳಿದರೆ ಸಾಕು, ಅವರಿಗೆ ಬಿಡುಗಡೆ, ಶಾಂತಿ, ಕೃಪೆ, ಪ್ರೇಮ, ದಯ, ಕನಿಕರವು ಇವೆಲ್ಲ ನೆಮ್ಮದಿಯಲ್ಲಿ ಸಿಗುತ್ತವೆ. ಆದರೆ ಅವರು ಪೂರ್ಣ ಮನಸ್ಸಿನಿಂದ ದೇವರನ್ನು ಆರಾಧಿಸಿ ದೇವರ ಮಾತಿಗೆ ಬೆಲೆ ಕೊಟ್ಟು ಹೋಗ್ತಾ ಇದ್ದಾರೆ. ಹಾದಿಯಲ್ಲಿ ಅವರು ಸ್ವಸ್ಥತೆ ಹೊಂದಿದ್ದಾರೆ. ಒಬ್ಬನು ಬಂದು ದೇವರಿಗೆ, ಆಕಾಶದಲ್ಲಿ ದೇವರಿಗೆ, ಯೇಸು ಕ್ರಿಸ್ತನಿಗೆ ಎದುರಿಗೆ ಬಂದು ದೇವರನ್ನು ಸ್ತುತಿ ಮಾಡಿ ಸ್ತೋತ್ರ ಹೇಳಿದ್ದಾರೆ. ನೀವು ಹತ್ತು ಮಂದಿ ಶುದ್ಧಿಯಾಗಿದ್ದಿರಲ್ಲ, ಇನ್ನು ಒಂಬತ್ತು ಮಂದಿ ಎಲ್ಲಿ ಅಂತ ಕೇಳಿದ್ದಾರೆ. ಒಂಬತ್ತು ಮಂದಿ ಎಲ್ಲಿ ಅಂತ ಕೇಳಿದಾಗ ಆ ಒಂಬತ್ತು ಮಂದಿ ಲೋಕದಲ್ಲಿ ಹೋಗ್ಬಿಟ್ರು. ದೇವರು ಬೇಕಾಗಿಲ್ಲ, ದೇವರ ಮಾತು ಬೇಕಾಗಿಲ್ಲ. ಅವರ ಮೇ ಹಣದ ಮೇಲೆ ಹೊಲ, ಬಿಸ್ನೆಸ್, ಅವರವರ ಕೆಲಸಗಳಲ್ಲಿ ಅವರಿಗೆ ಎಷ್ಟು ಮನಸ್ಸಿದೆ ನೋಡ್ರಿ. ಅವರು ದೇವರ ಪ್ರೀತಿಯನ್ನು ಹೊಂದಿಕೊಳ್ಳುವುದಕ್ಕೆ ಕೃತಜ್ಞತೆಯುಳ್ಳವರಾಗಿ ಬರೋದಕ್ಕೆ ಆಗಲಿಲ್ಲ ಅವರಿಗೆ.
ಈಗ ಎಷ್ಟು ಜನ ಅವಸರವಿದ್ದಾಗ, ಅವರಿಗೆ ಬಾಧೆ ಬಂದಾಗ, ಶರೀರ ಸ್ವಸ್ಥತೆ ಆಗ್ಬೋದು, ಇನ್ನು ಏನಾದರೂ ಆಗ್ಬೋದು, ಸಾಲಗಳಾಗ್ಬೋದು, ಕಷ್ಟಗಳು ಬಂದಾಗ ದೇವರು ಅಂದರೆ ಹೇಗೆ ಹರ್ಷಿಸಿಕೊಳ್ಳುತ್ತೆ ನೋಡ್ರಿ. ಒಂಬತ್ತು ಜನ ಎಲ್ಲಿ ಅಂತ ಕೇಳಿದಾಗ ಒಂಬತ್ತು ಜನ ಯೇಸು ಕ್ರಿಸ್ತನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಲೋಕಕ್ಕೆ ಸೇರೇ ಬಿಟ್ಟಿದ್ದಾರೆ. ಲೋಕದ ಸ್ನೇಹ ದೇವರಿಗೆ ವೈರ್ಯ ಅಂತಂದು ಹೇಳಿಲ್ಲವೇ? ಲೋಕದ ಸ್ನೇಹ ದೇವರಿಗೆ ವೈರ್ಯ ಕೊಡುತ್ತೆ. ಈಗ ಪರಲೋಕ ರಾಜ್ಯವು ಒಂದು ಬೆಲೆ ಬಲೆ ರೂಪಕವಾಗಿದೆ. ಆ ಬೆಲೆ ಬಲೆ ಬಿಸಿದಾಗ ಮೀನು ಬರ್ಬೋದು, ಕಲ್ಲು ಬರ್ಬೋದು, ಅದರೊಳಗಿರುವ ಕಚಡ ಕಟ್ಟುಗಳು ಬರ್ಬೋದು. ಅವೆಲ್ಲ ಬಿದ್ದಾಗ ಅವನ್ನ ಆರಿಸಿ ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಸೇರಿಸೋದಕ್ಕೆ ದೇವರು ಸಿದ್ಧವಾಗಿದ್ದಾರೆ. ಮನುಷ್ಯಕುಮಾರನು ಪ್ರತ್ಯಕ್ಷವಾಗುವ ದಿನದಲ್ಲಿ ಅದೇ ರೀತಿ ಅದನ್ನು ನೋಡ್ತಾರೆ. ಲೋಟನ ದಿನಗಳು ಲೋಟನ ದಿನಗಳು ಲೋಟನ ಲೋಟು ಸಲುವಾಗಿ ಅಬ್ರಹಾಂ ಬೇಡಿಕೊಂಡ, ಪ್ರಾರ್ಥನೆ ಮಾಡಿದ, ಸ್ತುತಿಸಿದ, ಆರಾಧಿಸಿದ, ಘನಪರಿಸಿದ, ಮಹಿಮಪರಿಸಿದ. ಹತ್ತು ಮಂದಿ ಇದ್ರೆ ಬಿಟ್ ಬಿಟ್ಬಿಡ್ತೀಯ, ನಲವತ್ತು ಮಂದಿ ಇದ್ರೆ ಬಿಡ್ತೀಯ, ಮೂವತ್ತು ಮಂದಿ ಇದ್ರೆ ಬಿಡ್ತೀಯ ಅಂತ ದೇವರ ಸಂಗಡ ಮಾತಾಡಿ ನನ್ನ ಸಮಯವನ್ನು ಹಾಳು ಮಾಡ್ತೀಯ ದೇ ಅಂತ ದೇವರು ಹೋಗ್ಬಿಟ್ಟಿದ. ಆದರೆ ಲೋಟನ ಹೊರಗಡೆ ಕರ್ಕೊಂಡ್ಬಂದು ಆ ದೇಶವನ್ನು ಹೇಗೆ ನಾಶನ ಮಾಡಿದನು. ಮನುಷ್ಯ ಕುಮಾರನ ದಿನ ಹಾಗೆ ಇರುತ್ತೆ. ತಿನ್ನುತ್ತಿದ್ರು, ಕುಡಿತಾ ಇದ್ರು, ಮದುವೆ ಮಾಡ್ತಾ ಇದ್ರು, ಹೊಲ ತಗೊಳ್ತಾ ಇದ್ರು. ಹೊಲಕ್ಕೆ ಆಕಾಶದಿಂದ ಬೆಂಕಿಗಳನ್ನು ಸುರಿದು ಅವರನ್ನೆಲ್ಲ ಸುಟ್ಟುಬಿಡ್ತು. ಯಾಕೆ? ಲೋಕದ ಸ್ನೇಹ ದೇವರ ಮೇಲೆ ವೈರ್ಯ. ಲೋಕದಲ್ಲಿ ಎಲ್ಲ ಚೆನ್ನಾಗಿರ್ತವೆ, ಆದರೆ ಒಂದು ದಿನ ಬರುತ್ತೆ ದೇವರು ನಮ್ಮನ್ನು ಲೆಕ್ಕ ಕೇಳ್ತಾನೆ, ನಾನು ಬಂದಾಗ ನೀನು ಏನು ಮಾಡ್ತೀಯ? ಒಂದೇ ಮಾತು ಕೇಳ್ತಾನೆ, ನಾನು ನಿನ್ನನ್ನು ದರ್ಶಿಸಿದಾಗ ನೀನು ಏನು ಮಾಡ್ತಾ ಇದೀಯ? ನನ್ನ ಕುಮಾರನನ್ನು ಶಿಲುಬೆಗೆ ಹತ್ತಿಸಿದಿನಲ್ಲ, ರಕ್ತ ಸುರಿಸಿದಿನಲ್ಲ, ಪ್ರಾಣ ಕೊಟ್ಟಿದ್ದೀನಲ್ಲ, ನನ್ನ ಕುಮಾರನನ್ನು ಮಹಿಮೆ ಪಡಿಸಿದೀಯಾ ಅಂತ ದೇವರು ಕೇಳ್ತಾನೆ. ತಂದೆ ಬಲಗಡೆ ಕೂತ್ಕೊಂಡಿದ್ದಾನೆ. ಶತ್ರು ನನ್ನ ಪಾದಪೀಠಕ್ಕೆ ಬರುವಾಗ, ಶತ್ರು ಅಂದರೆ ಯಾರ್ರೀ? ಯಾರು ಶತ್ರುಗಳಲ್ಲ ದೇವರಿಗೆ. ಒಂದು ಮಾತು ಕೇಳ್ರಿ, ದಯವಿಟ್ಟು ಕೇಳ್ರಿ ಒಂದು ಮಾತು. ಯಾರು ಶತ್ರು ಅಂದರೆ ದೇವರ ಮಾತಕ್ಕೆ ವಿರುದ್ಧವಾಗಿ ಮಾಡೋದೇ ಆಜ್ಞೆ ಅತಿಕ್ರಮವೇ ಪಾಪವು. ಪಾಪದಿಂದ ಬರುವ ಸಂಬಳ ಮರಣವು. ಈಗ ಆಜ್ಞೆ ಅತಿಕ್ರಮ ಮಾಡಿದ್ದು ಯಾರು? ಆದಾಮ ಅವ್ವ. ಅವರನ್ನು ಕ್ಷಮಿಸಿದ್ದಾನೆ. ಆದರೆ ಸೈತಾನನು ದೇವರ ಸಿಂಹಾಸನಕ್ಕೆ ಕಣ್ಣಾಕಿದ್ದಾನೆ. ಆ ಸಿಂಹಾಸನವನ್ನು ನಿಮಗೆ ಕೊಡೋಕೆ ನನ್ನ ಸಂಗಡ ಇದ್ದು, ನನ್ನ ಸಂಗಡ ಯಾರಿದ್ರೆ ನಾನು ನಿಮ್ಮ ಹೃದಯ ಎಂಬ ಬಾಗಿಲು ತಟ್ಟಿದಾಗ ನೀವು ಕದ ತೆಗಿತೀರೋ, ಆ ಕದ ತೆಗೆದಾಗ ನಾನು ನಿಮ್ಮ ಸಂಗಡ ಊಟ ಮಾಡ್ತೀನಿ, ನಾನು ಸಿಂಗ್ ನಿಮ್ಮ ಸಂಗಡ ಸಹವಾಸ ಮಾಡ್ತೀನಿ, ನಾನು ನಿಮ್ಮ ಸಂಗಡ ನಿವಾಸ ಮಾಡ್ತೀನಿ. ನಿಮ್ಮ ಸಂಗಡ ನಿವಾಸ ಮಾಡಿ ನಿಮ್ಮ ಹತ್ತಿರ ನಾನು ಇರ್ತೀನಿ. ದೇವರು ಹೇಳಿದ್ದಾರೆ, ದೇವರ ಸಂಗಡ ನಾವು ಸಹವಾಸ ಮಾಡೋಣ. ದೇವರ ಸಂಗಡ ಹತ್ತು ಜನ ಕುಷ್ಠರೋಗಿಗಳು, ಒಬ್ ಒಬ್ಬನು ಬಂದು ದೇವರಿಗೆ ಸ್ತೋತ್ರ ಹೇಳಿದ್ದಾನೆ. ದೇವರು ಎಷ್ಟು ನೊಚ್ಕೊಳ್ತಾರೆ ನೋಡ್ರಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಲೋಟನ ದಿನಗಳಲ್ಲಿ ನಾವು ನೋಡಿದವು ತಂದೆ, ಭಯಂಕರವಾದ ವಿಪತ್ತು. ಲೋಟನ ಹೊರಕ್ಕೆ ಕರ್ಕೊಂಡ್ಬಂದ ಮೇಲೆ ಆ ಸಾದೃಶ್ಯವನ್ನು ನೋಡಿದಾಗ ಬೆಂಕಿಯಿಂದ ಎಲ್ಲ ಸುಟ್ಟು ಹೋಗ್ಬಿಡ್ತು. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಕಾಪಾಡು, ರಕ್ಷಿಸು. ನಿಮ್ಮ ಮಗನನ್ನೇ ಸಿಲುಬೆಗೆ ಹತ್ತಿಸಿ ರಕ್ತ ಸುರಿಸಿ ನಮ್ಮ ಮುಂದಕ್ಕೆ ಕಳಿಸಿದೀಯ. ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.